ನನ್ನ ನವೀನ್ ಕುಮಾರ್ ಅಂತ ಜನಪನಹಳ್ಳಿ. ಈಗೆಲ್ಲ ಕೂಡ ನಮ್ಮ ಮುಖಂಡರು ಸೇರಿ ಏನು ಮೊನ್ನೆ ವೆಂಕಟಶಿವಾರೆಡ್ಡಿಯವರು ಈ ಕಾಲುವೆ ಮುದುವಾಡಿ ಕೆರೆಯಿಂದ ಕೋಡಿ ಹರಿದು ಹೋಗ್ತಾ ಇರೋ ನೀರು ಕಾಲುವೆನ ವೀಕ್ಷಣೆ ಮಾಡಿದ್ದಾರೆ. ಅದಕ್ಕೆ ಮುಂಚೆ ನಮ್ಮ ನಾಯಕರಾದಂಥ KC ವ್ಯಾಲಿನ ತಂದಂಥ ನಾಯಕರಾದಂಥ ರಮೇಶ್ ಕುಮಾರ್ ಸಾಹೇಬರು ವೀಕ್ಷಣೆ ಮಾಡಿದರು. ಅದಕ್ಕೆ ಪೂರಕವಾಗಿ ಇವರು ಬಂದು ರಮೇಶ್ ಕುಮಾರ್ ಅವ್ರ ಬಗ್ಗೆ, ನಮ್ಮ ಬ್ಯಾಟಣ್ಣವ್ರ ಬಗ್ಗೆ ಎಲ್ಲ ಕೂಡ ಮಾತಾಡಿದರು. ಮತ್ತು KC valley ಬಗ್ಗೆ ಕೂಡ ಅವ್ರು ಮಾತಾಡಿದರು. ತೂಚಿ ವಾಸನೆ ನೀರು ಈ ರೀತಿಯಲ್ಲಿ ಮಾತಾಡಿದರು. ಯಾರು ಶೇಷಾಪುರ ಗೋಪಾಲಣ್ಣ ಇರ್ಬೋದು, ಮತ್ತು ಸೀನಣ್ಣವ್ರು ಇರ್ಬೋದು, ಕುಡುನಹಳ್ಳಿ ಸೀನಣ್ಣವ್ರು ಇರ್ಬೋದು ಮಾತಾಡಿದರು. ಇವ್ರಿಗೆಲ್ರಿಗೂ ಕೂಡ ಒಂದು ಉತ್ತರವನ್ನು ಕೊಡಬೇಕು ಅಂತೇಳಿ ಇವತ್ತೆಲ್ಲ ನಾವಿಲ್ಲಿ ಸೇರಿ ನಿಮ್ಮನ್ನು ಕರೆದಿದ್ದೀವಿ. ಏನು 2018 ಜೂನ್ 2ನೇ ತಾರೀಕು KC valley Lakshmi Sagara ಕೆರೆಗೆ ನೀರು ಬಂತು, ಅವತ್ತಿಂದ ಕೂಡ ಇಲ್ಲಿ ಎಲ್ಲ ಬೋರ್ವೆಲ್ಸಲ್ಲೂ ಕೂಡ ಏನು 2000 ಅಡಿಗೆ ನೀರು ಹೋಗಿತ್ತು, 2000 ಅಡಿಯಿಂದ ಇವತ್ತು 300 ಅಡಿಗೆ ಬಂದಿದೆ. 1500 2000 ಅಡಿಯಲ್ಲಿ ಬೋರ್ವೆಲ್ ಕೊರೆದು ಬೋರ್ವೆಲ್ ಇಲ್ಲಿ ರೈತರ ದುಡ್ಡೆಲ್ಲ ಕೂಡ ತಮಿಳ್ನಾಡವ್ರು ತೊಗೊಂಡು ಹೊರ್ಟೋಗ್ತಾ ಇದ್ರು. ಯಾರೂ ಕೂಡ ಇಲ್ಲಿ ರೈತರೆಲ್ಲ ಎಲ್ಲರೂ ಕೂಡ ಲಾಸೇ ಆಗಿರೋದು. 2000 ಅಡಿಯಲ್ಲಿ 1500 ಅಡಿಯಲ್ಲಿ ಬೋರ್ವೆಲ್ ಕೊರೆದು ಮತ್ತೆ ಅದಕ್ಕೆ ಪಂಪು ಮೋಟ್ರು ತಂದಾಕಿ, ಪಂಪು ಮೋಟ್ರು ಅದು ಬೆಳೆ ಇಟ್ಟು ಆ ನೀರು ಆಚೆಗೆ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ಇತ್ತು, ಬೆಳೆ ಇಟ್ಟು ಅಷ್ಟೊಳಗಡೆ ಪಂಪು ಮೋಟ್ರು ಸುಟ್ಟೋಗ್ತಾ ಇತ್ತು. ಪಂಪು ಮೋಟ್ರು ರೆಡಿ ಮಾಡ್ಕೊಂಬಂದು ಬಿಡೋಷ್ಟೊಳಗಡೆ ಒಂದು ವಾರದಲ್ಲಿ ಮತ್ತೆ ಬೆಳೆಗಳೆಲ್ಲ ಒಣಗೋಗ್ತಾ ಇದ್ವು. ಆ ಥರ ಪರಿಸ್ಥಿತಿಯಲ್ಲಿ ಇಲ್ಲಿನ ರೈತರು, ಕೋಲಾರ ಜಿಲ್ಲೆಯ ರೈತರು ಇದ್ರು. ಇವತ್ತೇನಾಗಿದೆ, ಬೋರ್ವೆಲ್ 300 ಅಡಿ 400 ಅಡಿ ಕೊಡಿದ್ರೆ ನೀರು ಬರ್ತಾ ಇದೆ, 100 ಅಡಿಯಲ್ಲಿ ಮೋಟ್ರ್ ಇಟ್ಕೊಂಡ್ರೆ ನೀರು ಬರ್ತಾ ಇದೆ. ರೈತರಿಗೆಲ್ಲ ಕೂಡ ತರಕಾರಿಯನ್ನು ಬೆಳೀತಾ ಇದ್ದಾರೆ. ಇನ್ನೊಂದೇನೆಂದರೆ ಇಂಪಾರ್ಟೆಂಟಾಗಿ 2018ರಿಂದ ಈಚೆಗೆ ಏನು ಹೈನುಗಾರಿಕೆ ಎಷ್ಟು ಇಂಪ್ರೂವ್ಮೆಂಟ್ ಆಗಿದೆ, ಹಾಲು ಉತ್ಪಾದನೆ ಎಷ್ಟಾಗಿದೆ ಅನ್ನೋದು ಅವರು ತಿಳ್ಕೊಬೇಕಾಗತ್ತೆ. ಇತ್ತೀಚೆಗೆ ತೆಂಗು ಸಹಿ ಜಾಸ್ತಿ ನಾಟಿ ಮಾಡ್ತಾ ಇದ್ದಾರೆ. ನಮ್ಮ ಜಿಲ್ಲೆಯಲ್ಲಿ 2018ರಿಂದ ಮುಂಚೆ ಎಷ್ಟು ತೆಂಗು ಸಹಿ ನಾಟಿ ಮಾಡಿದ್ರು, 2000ದಿಂದ 8 ವರ್ಷದಲ್ಲಿ ಎಷ್ಟು ತೆಂಗು ಸಹಿಯನ್ನು ನಾಟಿ ಮಾಡಿದ್ದಾರೆ ಅನ್ನೋದು ಅವ್ರು ತಿಳ್ಕೊಬೇಕಾಗತ್ತೆ. ಮಾವು ತೋಟಗಳು ತೋಟಗಳೇ ಒಣಗೋಗ್ತಾ ಇತ್ತು, ಹುಣಸೆ ಮರಗಳು ಒಣಗೋಗ್ತಾ ಇತ್ತು, ನೀಲಗಿರಿ ಮರ ಒಣಗೋಗ್ತಾ ಇತ್ತು, ಇವೆಲ್ಲ ಕೂಡ ಒಣಗೋಗ್ತಾ ಇತ್ತು. ಇವತ್ತೆಲ್ಲಾದರೂ ನೀವು ಪತ್ರಕರ್ತರೇ ನೋಡ್ತಾ ಬನ್ನಿ, ಎಲ್ಲೂ ಕೂಡ ಮಾವಿನ ತೋಟ ಒಣಗಿಲ್ಲ.
ಕರ್ಪೂರ ಗಿಡ ಒಣಗಿಲ್ಲ, ಹುಣಸೆ ಮರಗಳು ಒಣಗಿಲ್ಲ. ಇವ್ರಿಗೇನಾದರೂ ಸಾಕ್ಷಿ ಬೇಕಾದರೆ ಆ ಸಾಕ್ಷಿ ಕೂಡ ನಮ್ಮ ಹತ್ರ ಇದೆ. ಅವೈಜ್ಞಾನಿಕವಾಗಿ ಮಾಡಿಬಿಟ್ಟಿದ್ದಾರೆ KC ವ್ಯಾಲಿಯನ್ನು ಅಂತ ಹೇಳ್ತಾರೆ. ಇದೆಲ್ಲ ಅವೈಜ್ಞಾನಿಕನಾ? ಇದನ್ನೆಲ್ಲ ಒಂಚೂರು ಗೋಪಾಲಣ್ಣವರೇ ತಿಳ್ಕೊಂಡು ಮಾತಾಡಿ. ಮುಂಚೆ ನೀವು ರೈತರಾಗಿದ್ರಿ, ರೈತರಾಗಿದ್ದಾಗ ರೈತರ ಕಷ್ಟ ಏನಿತ್ತು ಅಂತ ನಿಮಗೆ ಗೊತ್ತಿತ್ತು. ರೈತರು ನೀವೇ ಬೋರ್ವೆಲ್ಸ್ ಎಷ್ಟು ಹೊಡೆದಿದ್ದೀರಿ ನಿಮ್ಮ ತೋಟದಲ್ಲಿ ಅಂತ. ಇದೇ ಕುಡುನಹಳ್ಳಿ ಶ್ರೀನಿವಾಸ್ ಅವರೇ ಅವ್ರ ಬೋರ್ವೆಲ್ಲಲ್ಲ ಎಷ್ಟು ಹಾಕಿದ್ದಾರೆ ಅವ್ರ ತೋಟದಲ್ಲಿ ಬೋರ್ವೆಲ್ಸ್ ಅಂತ ಗೊತ್ತಿದೆ ಅವ್ರಿಗೆ. ಇವತ್ತು ಎಷ್ಟು ಅಡಿಯಲ್ಲಿ ನೀರು ಬರ್ತಾ ಇದೆ ಅಂತ ಅವ್ರಿಗೆ ಗೊತ್ತಿದೆ. ಇವೆಲ್ಲ ಗೊತ್ತಿದ್ರೂ ನೀವು ಮಾತಾಡ್ತಿರಲ್ಲ, ಅವೈಜ್ಞಾನಿಕವಾಗಿ ಮಾತಾಡಿದ್ದಾರೆ, ತೂ ಛೀ ಇದೆಲ್ಲ ಏನು ವಾಸನೆ ಬರುತ್ತೆ ನೀರು ಅಂತ. ನಿಮಗೆ ಒಂದು ಕೇಳಬೇಕು ಇಚ್ಛೆ ಪಡ್ತೇನೆ ನಾನು. ಇವತ್ತು ಬಿಡದಿ ಹತ್ರ ಬೈರ್ಮಂಗ್ಲ ಕೆರೆಗೆ ಏನು ಶುದ್ಧೀಕರಿಸ್ದಂಗೆ ನೀರು ಹೋಗ್ತಾ ಇದೆ. ನಿಮ್ಮ ನಾಯಕರು ಕೂಡ ಅಲ್ಲೇ ಇದ್ದಾರೆ, ಬಿಡದಿಯಲ್ಲೇ ತೋಟ ಕಟ್ಕೊಂಡು ತೋಟ ಮಾಡ್ಕೊಂಡು ಅಲ್ಲೇ ಇದ್ದಾರೆ. ಅವ್ರಿಗೆ ಬೈರ್ಮಂಗ್ಲ ಕೆರೆ ಹತ್ರನೇ ಇದೆ. ನೀವು ಹೋಗಿ ನೋಡ್ಕೊಂಬನ್ನಿ, ಅಲ್ಲೇನು ನೀರು ಶುದ್ಧೀಕರಿಸಿಲ್ಲ. ಅಲ್ಲೇನು ಅಚ್ಚುಕಟ್ಟಿಗೆ ಆ ಕೆರೆಯಿಂದ ಅಚ್ಚುಕಟ್ಟುಗಳಿಗೆಲ್ಲ ನೀರು ಬಿಡ್ತಾ ಇದ್ದಾರೆ. ಅಲ್ಲಿ ತೆಂಗು ಬೆಳೀತಾ ಇದ್ದಾರೆ, ಅಡಿಕೆ ಬೆಳೀತಾ ಇದ್ದಾರೆ, ಬೇರೆ ಥರದ ತರಕಾರಿ ಕಬ್ಬು ಬೆಳೀತಾ ಇದ್ದಾರೆ, ಇದೆಲ್ಲ ಗದ್ದೆ ಬೆಳೀತಾ ಇದ್ದಾರೆ. ಅವ್ರಿಗೆಲ್ಲ ಇಲ್ಲದ ಕೊಳಚೆ ನೀರು ನಮಗೆ ಟ್ರೀಟ್ಮೆಂಟ್ ವಾಟರ್ ಮಾಡಿ ಶುದ್ಧೀಕರಿಸಿ ನಮಗೆ ನೀರು ಕೊಡ್ತಾ ಇದ್ದಾರೆ. ಶುದ್ಧೀಕರಿಸಿ ನೀರು ಕೊಟ್ಟರು ಕೂಡ ನೀವು ಈ ಥರ ಮಾತಾಡ್ತಿರಲ್ಲ, ಯಾಕಪ್ಪ? 450 ಕಿಲೋಮೀಟ್ರ್ ತಮಿಳ್ನಾಡಿಗೆ ನೀರು ಹರಿದೋಗ್ತಾ ಇತ್ತಲ್ಲ, ಆ ನಾಲೆಯಲ್ಲಿ ಮೋಟ್ರ್ ಇಟ್ಟು ರೈತರು ಮಕ್ಕಳು ಎಲ್ಲ ರೈತರೆಲ್ಲ ಮೋಟ್ರ್ಗಳಿಟ್ಕೊಂಡು ತರಕಾರಿಯನ್ನು ಬೆಳೆದು ಬಾಳೆ, ತೆಂಗು, ಕಬ್ಬು ಎಲ್ಲ ತರಕಾರಿಯನ್ನು ಬೆಳೆದು ಇದೇ ಬೆಂಗಳೂರಿಗೆ ತಂದು ಹಾಕ್ತಾರೆ. ಆ ತರಕಾರಿಯನ್ನು ನಾವು ತಿನ್ಲಿಲ್ವಾ? ಇವತ್ತು ನೀವು ರಾಜಕೀಯ ಮಾಡಕ್ ಬಂದಿಲ್ಲ ಅಂತ ಹೇಳ್ತೀರಿ. ಯಾಕೆ ರಮೇಶ್ ಕುಮಾರ್ ಬರೋದಕ್ಕೆ ಮುಂಚೆ ನೀವು ಒಬ್ಬ ಶಾಸಕರಾಗಿ ನಿಮಗೊಂದು ಜವಾಬ್ದಾರಿ ಇದೆಯಲ್ಲ, ನೀವು ಯಾಕೆ ಬಂದಿಲ್ಲ? ಆಯ್ತು, ಏನೋ ಹಾಸ್ಪಿಟ್ಲು ಅಂತ ಹೇಳ್ತೀರಿ, ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆಗಿ ಬಂದ ಮೇಲೆ ನೀವು ಬರ್ಬೋದಾಗಿತ್ತು. ರಮೇಶ್ ಕುಮಾರ್ ಬಂದ ಮೇಲೆ, ರಮೇಶ್ ಕುಮಾರ್ ಅವ್ರು ನೋಡಿದ ಮೇಲೆ ನೀವು ನಿಮಗೆ ವೀರಾವೇಶ ಉಕ್ಕಿ ಬಂದ್ಬಿಡ್ತಾ? ಎಲ್ಲಿ ಹೋಗಿದ್ರಿ ನೀವೆಲ್ಲ? ಮಾತಾಡ್ಬೇಕೈತೆ. ಅದೇನೋ ಹೇಳ್ತಾ ಇದ್ರಿ ಗೋಪಾಲಣ್ಣವರು, 2021-22ರಲ್ಲಿ ಇದೇ ರೀತಿ ಬಂತು ಅಂತ. 2021-22ರಲ್ಲಿ ಎಲ್ಲಿ ಹೋಗಿದ್ರಿ ಗೋಪಾಲಣ್ಣವರೇ? ಅವತ್ತು ಯಾಕ್ರಿ ನೀವು ಬಂದು ಕ್ವಶನ್ ಮಾಡಲಿಲ್ಲ? ಎಲ್ಲೋಗಿದ್ರಿ ಕುಡುನಹಳ್ಳಿ ಸೀನಣ್ಣವರೇ? ನೀವೆಲ್ಲ ಮಾತಾಡಿ. ಅವತ್ತು ತಪ್ಪಾಗಿದೆ ಅಂದ್ರೆ ಮಾತಾಡ್ಬೇಕು. ಅವತ್ತು ನೀವೇ ಹೇಳಿದ್ರಿ, ನಿಮ್ಮ ಈ ವಿಡಿಯೋನ ನಾನು ನೋಡಿದ್ದೀನಿ, 2 ತಿಂಗಳು ನೀರು ಹರಿದೋಯ್ತು, ಇವತ್ತು ಒಂದು ವಾರದಿಂದ ಹರಿದೋಗ್ತಾ ಇದೆ ಅಂತ. 2 ತಿಂಗಳು ನೀರು ಹರಿದೋಗ್ತಾ ಇದ್ರೆ ಅವತ್ತು ಯಾರು ನಿಮಗೆ ರೈತರ ಜ್ಞಾಪಕ ಬರ್ಲಿಲ್ವಾ?